ಅಬ್ಬಬ್ಬಬ್ಬ, ನಾನು ಅವಾಗಿಂದ ನೋಡ್ತಾನೆ ಇದ್ದೀನಿ, ಮಾತ್ನಾಗೆ ಮಣೆಗೆ ಹಾಕ್ತಾ ಇದೆಯಾ ಹೊರತು ಒಂದು ಲೋಟ ಕಾಫಿ ಕೊಡ್ತಾ ಇಲ್ಲ, ಒಂದು ಮೊಟ್ಟೆ ಆಮ್ಲೆಟ್ ಕೊಡ್ತಾ ಇಲ್ಲ ನೋಡು ನೀನು. ಅಯ್ಯೋ ನೀನು ಸೊಲ್ಲರ್ಗ, ಅದೇನು ಮೊಟ್ಟೆ ಆಮ್ಲೆಟು ಮೊಟ್ಟೆ ಆಮ್ಲೆಟು ಅಂತ ಸಾಯ್ತೀಯ ಮಾರಾಯ್ತಿ. ಅಯ್ಯೋ ನಿಂಗೆ ನಮ್ಮ ಮನೆನಾಗೆ ಕೋಳಿಗಳು ಸಾಕಂತಿದ್ಯಾ, ಬೇಕಾದಷ್ಟು ಮೊಟ್ಟೆಗಳೈತೆ. ಹ್ಞೂ ನಮ್ಕೆ ನಂಗ ಇವಾಗ ನೋಡಿದ್ರೆ ಒಂದು ಮೊಟ್ಟೆ ರೇಟ್ 7 ರೂಪಾಯಿ ಹೇಳ್ತಾರೆ. ಎಲ್ಲಿಂದ ತಂದು ಆಮ್ಲೆಟ್ ಮಾಡ್ಕೊಂಡು ತಿನ್ನೋದು? ನಿಂಕನ ಮನೇನ ಕೋಳಿಗಳವೆ, ಅದ್ರಾಗೆ ಮಾಡ್ಕೊಡು ಅಂದ್ರೆ ಅದು ನೀ ಏನು ಹಂಗೆ ಆಡತ್ತೀಯಪ್ಪ. ಹುಡುಗಿ ಎತ್ತಗೋಗ್ಬಿಟ್ಲು, ಹೇಳ್ದಿರ ಕೇಳ್ದಿರಾ? ಅಯ್ಯ ಆ ಹುಡುಗಿ ಬಂದ್ಲು, ನನ್ಗೆ ಮಾಡ್ಕೊಟ್ಲು, ನಾನು ತಿನ್ನೆ. ನಡಿ ಗೌರಕ್ಕು, ನೀನೇ ಮಾಡ್ಕೊಡು ನಡಿ. ಇವಳು ಯಾಕೋ ಬಿಡಂಗೆ ಕಾಣ್ತಾ ಇಲ್ಲ. ಓ ನಡಿಯ ಅಮ್ಮಯ್ಯ, ಬಾ, ಕುತ್ಕೊಂಡೇ ಇದೆಯಲ್ಲ. ಹ್ಞೂ ನಡಿ ನಡಿ, ಬರ್ತೀನಿ ನಾನು. ಏನು ಸಾಯ್ತಾರಪ್ಪ ಕಂಡಾರ ಮನೆಗೆ ಬಂದ್ಬಿಟ್ಟು. ಹಾಂ ಹಾಂ, ಮೊಟ್ಟೆ ಆಮ್ಲೆಟು ಕಾಫಿ ಎಂಥ ಕಾಂಬಿನೇಷನ್ನು. ಇವು ಅಮ್ಮನ್ಗೆ ಏನಾನ ಪೋಸಿ ಹೊಡೆದು ಒಂದು ಎರಡು ಮೊಟ್ಟೆ ಆಮ್ಲೆಟ್ ಮಾಡಿಸ್ಕೊಂಡು ತಿಂದ್ಬಿಡ್ಬೇಕು. ಓಹೋ ಹೋ, ಇದ್ಯಾವ್ದು ಗೋರಕು ಪಾತ್ರೆ ಸ್ಟ್ಯಾಂಡು? ಒಳ್ಳೆ ಚೆನ್ನಾಗೈತಲ್ಲ ಇದು, ಎಷ್ಟು ಕೊಟ್ಟೆ? ಏ ಮೊನ್ನೆ ತಕೊಂಬಂದೆ ಅಮ್ಮಯ್ಯ. ಹ್ಞೂ ನನ್ನ ಸೊಸೆ ಹ್ಞೂ ಪಾತ್ರೆ ಸ್ಟ್ಯಾಂಡ್ ಬೇಕು ಅಂದ್ಲು, ಹಂಗಾಗಿ 2000 ರೂಪಾಯಿ ಕೊಟ್ಟು ತಕೊಂಬಂದೆ ನೋಡು. ಅಯ್ಯೋ ಗ್ಯಾಸು ಬೇಕು ಅಂತ ಕೇಳ್ತಾವಳೆ. ಹ್ಞೂ ಇವಾಗ ಕಾಸಿರಲ್ಲ ಇರೇ ಅಮ್ಮಯ್ಯ, ಹ್ಞೂ ಮುಂದಕ್ಕೆ ಕೊಡ್ಸೋಣ ಅಂತ ಸುಮ್ಮನೆ ಇದ್ದೀನಿ. ಹ್ಞೂ ಅದು ನಿಜವೇ ಕಣೇಳು. ಹ್ಞೂ ನಾವೆಲ್ಲ ಒಲೆನಾಗೆ ಅಡುಗೆ ಮಾಡೋದು. ಹ್ಞೂ ಈಗಿನ ಕಾಲ ಸೊಸೆಗಳು ಮಾಡ್ತಾರಾ? ಅವ್ರು ಕೇಳಿದ್ ನಾವು ಕೊಡಿಸ್ಬೇಕು. ಹ್ಞೂ ನೇ ಅಮ್ಮಯ್ಯ, ಅವಳಿಗೂ ಒಲೆನಾಗೆಲ್ಲ ಮಾಡೋ ಅಭ್ಯಾಸ ಇಲ್ಲಲ್ಲ ಅಡುಗೆ, ಹಂಗಾಗಿ ಕೇಳಿದ್ಲು. ನಾನು ತಡಿ ಒಂದೆರಡು ತಿಂಗಳು ಹೋಗ್ಲಿ, ಹ್ಞೂ ಆಮೇಲೆ ಕೊಡಿಸ್ತೀನಿ ಅಂತ ಸುಮ್ಮನಾದ್ನೆ. ಹ್ಞೂ ಹ್ಞೂ ಆತದೇಳು. ಸರಿ ಕುತ್ಕ. ಏನು ಗೊರಕು ಮನೆಗೆ ಹೊಸ ಹೊಸದೇ ತಂದ್ಬಿಟ್ಟಿದ್ಯಾ ನೋಡು. ಮಾಡಿಕ್ಕಿದ್ರೆ ನಿನ್ನಂಗೆ ಮಾಡಿಕ್ಬೇಕು ಸೊಸೆಕ, ಎಲ್ಲದು ಹೊಸ ಹೊಸದೇ ತಂದ್ಬಿಟ್ಟಿದ್ಯಾ ನೋಡು. ಸ್ಟೀಲ್ ಐಟಮ್ಗಳು, ಕಪ್ಪುಗಳು, ದೋಸೆ ಮುಚ್ಚ ಕೈ ಕಾವಲಿ ಸಮೇತ ಹೊಸ ತಂದ್ಬಿಟ್ಟಿದ್ಯಾ ನೋಡು. ಇನ್ನೇನೇ ಅಮ್ಮಯ್ಯ ಮಾಡೋದು, ಈಗಿನ ಕಾಲ ಸೊಸೆಗಳು ನಮ್ಮಂಗೆ ಕರೆ ಪಾತ್ರೆಗಳಿಗೆ ಮಡಕೆಗಳಿಗೆ ಅಡುಗೆ ಮಾಡ್ತಾರ? ನಂಗೆ ಅಂಥವೇ ಬೇಕು ಇಂಥವೇ ಬೇಕು ಅಂತಾರೆ. ಅಬ್ಬಬ್ಬಬ್ಬ, ಏನು ಬಿಡ್ನ ಅಂಟಿಸ್ಬಿಟ್ಟೆ ಒಲೆನ. ಒಲೆ ಅಂಟ್ಸೋದು ನಿನ್ನ ನೋಡಿ ಕಲಿಬೇಕು ನೋಡು. ಅಯ್ಯೋ ಸುಮ್ಮನೆ ಕುತ್ಕಳೆ, ನೀನೊಬ್ಳು ವಟ ವಟ ಅಂತಾನೆ ಇರ್ತೀಯಪ್ಪ. ಗೌರಕು ಒಂಚೂರು ಈರುಳ್ಳಿ ತರಕಾರಿ ಅದು ಇದು ಹಾಕಿ ಮಾಡ್ಕೊಡು. ಬರೀ ಹಂಗೆ ಮಾಡ್ಕೊಟ್ರೆ ಟೇಸ್ಟ್ ಇರಲ್ಲ. ಅಲ್ಲಲ್ಲಲ್ಲೇ ಅಯ್ಯೋ ನೀನೊಬ್ಳು ಸುಮ್ಮನೆ ಇರು. ಈ ಮಳೆ ಹಿಡ್ಕೊಂಡು ಈರುಳ್ಳಿ ಬೆಳ್ಳುಳ್ಳಿ ರೇಟ್ ಎಲ್ಲ ಜಾಸ್ತಿ ಆಗೋಗ್ಬಿಟ್ಟೈತೆ. ನಮ್ಮನೇನ ಈರುಳ್ಳಿ ಬೆಳ್ಳುಳ್ಳಿ ತಂದಿಲ್ಲ ನೋಡು. ಆ ಈರುಳ್ಳಿ ಬೆಳ್ಳುಳ್ಳಿ ತಂದಿಲ್ಲ, ಇನ್ನು ಅಡುಗೆ ಎಂತಾದ್ರೂ ಮಾಡ್ತಾ ಇದ್ದೀರಾ? ಅಯ್ಯೋ ನೀನೊಬ್ಳು ಈರುಳ್ಳಿ ಬೆಳ್ಳುಳ್ಳಿ ಇದ್ರೆ ಅಡುಗೆ ಆಗೋದು, ನಾವ್ ಹಂಗೆ ಮಾಡ್ಕೊಂಡು ತಿಂತೀವಿ. ಸರಿ ಬಿಡಮ್ಮ. ಆದ್ರೂ ಈ ಚಳಿಕ ಈರುಳ್ಳಿ ಹಾಕ್ತೀರ ಆಮ್ಲೆಟ್ ಅಂತೆ ಬಲೇ ರುಚಿಯಾಗಿರೋದು ನೋಡು. ಯಾವ್ದೋ ಒಂದು ಮಾಡ್ಕೊಡ್ತೀನಿ, ತಿಂದ್ಬಿಟ್ಟು ಹೋಗ್ತೀಯೇನು ಹೋಗು. ಆರಾಮಾಗಿ ಕೂತಿದ್ದವಳನ್ನ ಆಮ್ಲೆಟ್ ಮಾಡ್ಕೊಡು ಅಂತ ಅಂದ್ಬಿಟ್ಟು ಒಲೆ ಮುಂದೆ ಕೂರಿಸ್ಬಿಟ್ಲು. ಏನ್ ಒಬ್ಬೊಬ್ಳೆ ಗೊಣಗ್ತಾ ಇದೀಯಾ? ಬೈಕೊಂಡೇನ್ ಮಾಡ್ಕೊಟ್ಬೇಡ ಬಿಡು, ತಿರ್ಗಿ ಹೊಟ್ಟೆನೂ ಹೋಗಿಟ್ಟ ಬಂದು ಮುಗಿತ ತನಕ. ಅಯ್ಯೋ ಯಾಕೆ ಬೈಕಂಡ್ಲಿ, ಸುಮ್ಮನೆ ಇರು. ಅದೇ ನಾಟಿ ಮಠ ಒಂದೇ ಇರಂಗೈತೆ. ಹೂನೇ ಅಮ್ಮಯ್ಯ, ನನ್ನ ಮಗಳು ಬಂದಿದ್ಲಲ್ಲ, ಅವಳೊಂದ್ ಸ್ವಲ್ಪ ತಕೊಂಡ್ ಹೋದ್ಲು. ಹ್ಞೂ ಹಂಗ ಖಾಲಿ ಆಗೈತೆ. ಒಂದೇ ನಾಟಿ ಮೊಟ್ಟೆ ಇತ್ತು, ಅಂಗಡಿಯಿಂದ ತರಿಸಿದ ಒಂದ್ ಸ್ವಲ್ಪ ಇದ್ದು.
ಅವು ಹಂಗೆ ಇಟ್ಟಿದ್ದೀನಿ. ಆದರೂ ನೀನೇನು ಹೇಳು, ನಾಟಿ ಮೊಟ್ಟೆ ರುಚಿ ಬಂದಂಗೆ ಈ ಪಾರ ಮೊಟ್ಟೆ ರುಚಿನೇ ಇರಲ್ಲ. ನಮ್ಮ ಹುಡುಗನು ಯಾವಾಗ ಊರಿಗೆ ಬರ್ತಾನಲ್ಲ, ಅವಾಗ ಕೇಳ್ತಾನೆ, ಅದೆಂಥದ್ದು ಆಪೆಲ್ ಅಂತೆ, ಆಪೆಲು. ಹ್ಞೂ, ಆಪೆಲು ಹೆಂಗೆ ಹಾಕೋದು ಅದನ್ನ? ಆಪೆಲು ಅದೇನೆ ಆಪಲ್ ಸಿಗ್ತದಲ್ಲ ಆಪಲ್ಲು, ಅದೇ ಇರ್ಬೇಕು ನೋಡು. ಅಯ್ಯೋ ಹಂಗಲ್ಲಂತೆ, ಮೊಟ್ಟೆ ಹೊಡೆದ್ಬಿಟ್ಟು ಹೆಂಚ್ ಮೇಲೆ ಹಾಕೋದಂತೆ. ಅದಕ್ಕೆ ಹಂಗೆ ಒಡೆಯೋದು ಗಿಡಿಯೋದು ಏನಿಲ್ಲಂತೆ. ಆ ಮಧ್ಯ ಭಂಡಾರ ಐತದಲ್ಲ ಅದನ್ನ ಹಂಗೆ ಉಪ್ಪು ಖಾರ ಉದುರಿಸ್ಬಿಟ್ಟು ಒಂಚೂರು ಅಬೆನಾಗ ಬೇಯಿಸಿ ಹಂಗೆ ತಟ್ಟೆಗೆ ಹಾಕೊಂಡು ಗುಳುಮ್ ಅಂತ ನುಂಗೋದಂತೆ. ಮೊಟ್ಟೆನ ಬೇಯಿಸ್ತೀರ ಹಂಗೆ ನುಂಗದಂತ. ಹೂಕಣ್ಗೊರಕು ಒಂದ್ ಕಡೆ ಮಾತ್ರ ಬೇಯಿಸೋದಂತೆ, ಇನ್ನೊಂದ್ ಕಡೆ ಬೇಯಿಸಂಗಿಲ್ವಂತೆ. ಅದಕ್ಕೆ ಉಪ್ಪು ಖಾರ ಚೆನ್ನಾಗಿ ಹಾಕಿ ಹಂಗೆ ಬಾಯಲ್ಲಿ ಕಿತ್ಕೊಂಡು ನುಂಗದಂತೆ. ಈಗಿನ ಕಾಲದ ಹುಡುಗ್ರ ಪ್ಯಾಶನ್ನೇ ಅದೇ ಆಗೋಗೈತೆ ನೋಡು. ಅದಕ್ಕೆ ನಾನು ಹೇಳ್ತೀನಿ ನಮ್ಮ ಹುಡುಗನ್ಕ, ಲೇ ಅಪ್ಪಯ್ಯ, ಮೊಟ್ಟೆನ ಬೇಯಿಸ್ಬಿಟ್ಟು ತಿಂದ್ರೆ ಊಸ್ ಗಬ್ಬು ನಾರ್ತೈತೆ, ಇನ್ನು ಬೇಯಿಸ್ದಿರ ತಿಂದ್ರೆ ಇನ್ನು ಏನು ಕತೆನೋ ಅಂತ. ಬಿಡಪ್ಪ, ಈಗಿನ ಕಾಲದ ಹುಡುಗ್ರ ಕತೆ ಕಟ್ಕೊಂಡ್ರೆ ಮುಗೀತು ಕತೆ. ಏನೇ ಆಗಲಿ ಸರಿಯಾಗಿ ಬೇಯಿಸ್ಬಿಟ್ಟು ತಿನ್ಬೇಕು. ನೀನೇನು ಗೋರಕು ಅವಾಗಿಂದ ಮೊಟ್ಟೆ ಹೊಡಿಯೋದ್ರಾಗೆ ಇದೆಯಾ? ಬಿನ್ನ ಹೊಡೆದ್ಬಿಟ್ಟು ಹಾಕು ಹೆಂಚ್ ಮ್ಯಾಗ. ಅಯ್ಯಯ್ಯಪ್ಪ, ತಡಿಯ ಮಾರೈತಿ. ಈ ಎಣ್ಣೆ ಬಾಟ್ಲಲ್ಲಿ ಕೋಳಿ ಹುಡುಗಿ ಅಲ್ಲ ಐತೆ ನೋಡ್ ಗೋರಕು, ನಿನ್ನ ಹಿಂದ್ಗಡೆನ ಐತೆ ನೋಡು. ಓಹೋ, ಅದೇನು ಪಟ್ನನು ಬಿಚ್ಚಿದಂಗೆ ಹಂಗೆ ಇಟ್ಬಿಟ್ಟಿದ್ರ ಕರೆ ಕವರಲ್ಲಿ? ಏನೊಂದು ಸೊಸೆನೇ ಅಮ್ಮಯ್ಯ, ಹಂಗೆ ಇಟ್ಕೊಳ್ಳ ನೋಡು. ಹಾ ಹಾ ಹಾ, ಒಳ್ಳೆ ಘಮ ಘಮ ಅಂತೈತೆ ಆಮ್ಲೆಟ್ ಅಲ್ಲ. ಮತ್ತೆ ನೋಡು, ನನ್ನ ಕೈ ರುಚಿ ಅಂದರೆ ರುಚಿ. ಹ್ಞೂ ಕಣ್ಗೌರಕ್ಕೋ, ಇವ್ರನಾಗೆ ಅಡುಗೆ ಮಾಡೋದ್ರಾಗೆ ನೀನು ಮೀರ್ಸೋರು ಯಾರಿಲ್ಲ ನೋಡು. ಮತ್ತೆ ಈ ಗೌರಮ್ಮ ಅಂದ್ರೆ ಏನು ಅನ್ಕೊಂಡಿದೀಯ? ನಮ್ಮ ಕಡೆನಾಗಾಗ್ಲಿ ನಮ್ಮ ಗಂಡನ ಕಡೆನಾಗಾಗ್ಲಿ ಯಾವ ಫಂಕ್ಷನ್ಗೆ ಹೋದ್ರು ನನ್ನೇ ಅಡುಗೆ ಬಿಡೋದು. ಎಲ್ಲರೂ ರುಚಿ ನೋಡಿ ಅಡುಗೆ ಟೇಸ್ಟ್ ಹೇಳಿದ್ರೆ ನಾನು ವಾಸನೆನಾಗ ಹೇಳ್ತೀನಿ ಗೊತ್ತೇನೋ. ಓ ನೀನು ಬಿಡಮ್ಮ, ಜಗತ್ ಕಿಲಾಡಿ ನೀನು. ಸೀದೈತೆ ನೋಡು ನೋಡು, ಎಲ್ಲೂ ಸೀದಿಲ್ಲ ಇರೆ. ಏನಮ್ಮ ಹೊಸ ಪ್ಲೇಟು ಗ್ಲೇಟು ಎಲ್ಲ ತಂದ್ಬಿಟ್ಟಿದ್ದೀರಾ? ಹೂನೆ, ಮನೆ ಅಂದಮೇಲೆ ಎಲ್ಲಾನು ಇರಬೇಕು, ಸುಮ್ಮನೆ ಇರು, ನಿಂಗೆ ಗೊತ್ತಾಗಲ್ಲ. ಅದು ನಿಜವೇನು. ಆಹಾ, ಆಮ್ಲೆಟ್ ಬಲೇ ರುಚಿಯಾಗೈತೆ. ಅಬ್ಬಬ್ಬಬ್ಬ, ಕಾಫಿ ಬಲೇ ರುಚಿಯಾಗೈತೆ ನೋಡು. ನನಗಂತೂ ನೀನು ಮಾಡೋ ರುಚಿ ಮಾಡೋಕ್ಕೆ ಬರಲ್ಲ ನೋಡು. ಅದೇನು ಗೌರಕ್ಕ ಒಂದೇ ಮಟ್ಟಕ್ಕೆ ಸುಸ್ತಾಗೋದೆ ಯಾಕೆ ಇನ್ನೊಂದೆರಡು? ಅಗಳ ಇದೇನು ಅಂತಾರಲ್ಲ, ಪುಕ್ಸಟೆ ಸಿಕ್ಕಿದ್ರೆ ನಿಂದು ಇರಲಿ ನಿಮ್ಮ ಅಪ್ಪಂದು ಇರಲಿ ಅಂತೀಯಲ್ಲ ನೀನು. ಒಂದು ಮೊಟ್ಟೆ ಹಾಕೊಟ್ಟಿದ್ದೀನಿ ತಾನೆ, ತಿಂದ್ಬಿಟ್ಟು ಹೋಗು ಕಾಫಿ ಕುಡ್ದು. ಅಯ್ಯೋ ಅತ್ತೆ ಏನು ಮಾಡ್ತಾರಲ್ಲ ಅಡುಗೆ? ಅತ್ತೆ ವಾ, ಎಲ್ಗೋಗಿದ್ದಮ್ಮ ಇಷ್ಟೊತ್ತು? ಆವಾಗಿಂದ ಕರೆದ್ರು ಕೇಳಿಸಿಲ್ಲ ಕಿವಿ. ಅಯ್ಯೋ ಅದು ಅತ್ತೆ, ಪಕ್ಕದ ಮನೆಯವರು ಕುಂಕುಮ ಕರ್ದಿದ್ರ, ನಾನು ಹಿತ್ಲಲ್ಲಿ ಹೂವು ಬಿಡಿಸ್ತಾ ಇದ್ನಾ, ಪಕ್ಕದ ಮನೆ ಆಂಟಿ ಕುಂಕುಮ ತಗೊಂಡೋಗಿ ಬಾರಮ್ಮ ಅಂತ ಕರೀತಾ, ಹಂಗಾಗಿ ಹಂಗೆ ಹೋದೆ ಅತ್ತೆ. ಓ ಹೌದಾ, ಅವಳ ಮನೆಗೆ ಬಂದು ಕರಿಬೇಕು ತಾನೆ, ಹಿತ್ಲಲ್ಲಿ ಕರ್ದವಳಲ್ಲಮ್ಮ. ಮನೆಗೆ ಬರ್ತಾ ಇದ್ರೇನೋ ಅತ್ತೆ, ನಾನು ಹಿತ್ಲಲ್ಲಿ ಇದ್ನಲ್ಲ ಹಂಗಾಗಿ ಅಲ್ಲೇ ಕರೆದ್ರು ಅನ್ಸುತ್ತೆ. ಏನತ್ತೆ, ಏನು ಅಡುಗೆ ಮಾಡ್ತಾ ಇದ್ದೀರಾ?
ಏನಿಲ್ಲಮ್ಮ, ಈ ಶಾಂತಿ ಬಂದ್ಬಿಟ್ಟು ಒಂದು ಲೋಟ ಕಾಪಿನೂ ಒಂದು ಮೊಟ್ಟೆನೂ ಉಯ್ಕೊಡು ಅಂದ್ಲು, ಹಂಗಾಗಿ ಬಂದೆ. ನೀನು ಕರೆದ್ನಾ, ನೀನು ಆ ಹ್ಞೂ ಅಂತೇನು ಅಂದಿಲ್ಲ, ಹಂಗಾಗಿ ನಾನು ಬಂದು ಒಲೆ ಅಂಟಿಸ್ದೆ. ಓ ಹೌದಾ, ನೀವು ಕರ್ದಿದ್ದು ನನಗೆ ಕೇಳಿಸಿಲ್ಲ ನೋಡತ್ತೆ. ಏನಮ್ಮ ಹೊಸ ಸೊಸೆ, ಚೆನ್ನಾಗಿದ್ದೀಯಾ? ಚೆನ್ನಾಗಿ ಅಡ್ಜಸ್ಟ್ ಆಯಿತಾ ನಮ್ಮ ಗೌರಕ್ಕನ ಮನೆ? ಹ್ಞೂ ಆಂಟಿ, ಅಡ್ಜಸ್ಟ್ ಆಯಿತು, ಚೆನ್ನಾಗೇ ಇದ್ದೀನಿ. ನೀವು ಚೆನ್ನಾಗಿದ್ದೀರಾ? ಏನೋ ನೋಡಮ್ಮ, ಇಷ್ಟು ಮಾತ್ರ ಇದ್ದೀವಿ. ನಿನ್ನ ನೋಡಕ್ಕಂತಾನೆ ಬಂದಿದ್ದು ನಾನು. ಹ್ಞೂ, ಹಾಗೆ ಬಂದಿದ್ದ ನೆಪದಲ್ಲಿ ಒಂದು ಲೋಟ ಕಾಪಿನೋ ಒಂದು ಆಮ್ಲೆಟು ಸಿಕ್ತು ನೋಡು. ಹಬ್ಬಕ್ಕೆ, ಗೌರಿ ಹಬ್ಬಕ್ಕೆ ನಿನ್ನ ಮಗಳು ಬರಲ್ಲ, ಏನು ಕತೆ, ಬರ್ತಾಳ? ಅಯ್ಯೋ, ಅದು ಜವಾಬ್ದಾರಿ ಇಷ್ಟು ದಿನ ನಂದಿತ್ತೆ. ಇವಾಗ ಸೊಸೆ ಬಂದವಳಲ್ಲ, ಅವಳೇ ಕರಿಬೇಕು ಅವಳನ್ನ, ಅವಳೇ ಕಳಿಸ್ಬೇಕು. ನಮ್ಮದಕ್ಕೂ ಅದಕ್ಕೂ ಸಂಬಂಧ ಇಲ್ಲ. ಹ್ಞೂ, ನಾದ್ನಿ ಮನೆಗೆ ಬರಬೇಕು ಅಂದರೆ ಅವಳೇ ಕರಿಬೇಕು, ಅವಳೇ ಕಳಿಸ್ಬೇಕು. ಅವಳಿಗೆ ಇಷ್ಟ ಇದ್ದರೆ ಕರಿಬೋದು, ಕಷ್ಟ ಆದರೆ ಬಿಡ್ಬೋದು. ಏನಮ್ಮ ಕರಿತೀಯಾ? ಅಯ್ಯೋ, ಅದಕ್ಕೇನಂತೆ ಬಿಡಿಯತ್ತೆ, ಕರಿತೀನಿ, ಅದರಲ್ಲೇನಿದೆ. ಹ್ಞೂ ಕರಿ. ಹಂಗೆ ಅವಳೊಬ್ಬಳನ್ನೇ ಕರೆದ್ರೆ ಆಗಲ್ಲ, ಅವಳ ಗಂಡನೂ ಕರಿ, ಆಮೇಲೆ ಏನನ್ನ ಅನ್ಕೊಂಬಿಟ್ಟಾರು. ಹ್ಞೂ ಸರಿ ಅತ್ತೆ, ಆಯಿತು ಕರಿತೀನಿ. ಫೋನ್ ಮಾಡಿ ಬೇಗೆ. ಹ್ಞೂ ಮಾಡ್ತೀನತ್ತೆ, ಹಬ್ಬ ಇನ್ನೂ ಒಂದು ವಾರ ಇದೆಯಲ್ಲ, ಮಾಡ್ತೀನಿ ಬಿಡಿ. ಅಯ್ಯೋ, ನೀನು ತಕ್ಷಣ ಕರೆದ್ರೆ ಅವರೆಲ್ಲಮ್ಮ ಬರ್ತಾರೆ, ಮುಂಚೆನೇ ಕರಿಬೇಕು. ಹ್ಞೂ ಸರಿ ಅತ್ತೆ, ಮಾಡ್ತೀನಿ.